ಎಲ್ರಿಗೂ ನಮಸ್ಕಾರ. ನಿಮ್ ಎಲ್ರಿಗೂ ಗೊತ್ತಿರೋಂಗೆ ಇನ್ಸ್ಟಾಗ್ರಾಮಲ್ಲಿ ನಂಗೆ ರೀಸೆಂಟಾಗಿ ಫಿಫ್ಟೀನ್ ಕೆ ಕಂಪ್ಲೀಟ್ ಆಯಿತು. ಸೊ ಅದಕ್ಕೋಸ್ಕರ ನನ್ನ ಫ್ರೆಂಡ್ ನನ್ನ ಮತ್ತಿಕೆರೆಯಲ್ಲಿರುವಂಥ ಜೇನು ಫುಡ್ ಕೋರ್ಟ್ಗೆ ಕರ್ಕೊಂಬಂದಿದ್ಲು. ಇಲ್ಲಿ ನನ್ನ ಫಿಫ್ಟೀನ್ ಕೆಗೆ ಡೆಕೋರೇಷನ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ರು, ವಿತ್ ಪರ್ಸ್ನಲೈಸ್ ಟಚ್ ಅಂತ ಹೇಳ್ಬೋದು. ನಂಗಂತೂ ತುಂಬಾ ಖುಷಿ ಆಯಿತು. ಸೊ ಈ ಖುಷಿಗೆಲ್ಲ ಯಾರು ಕಾರಣ? ನೀವೇ. ಸೊ ನಿಮಗೆ ಒಂದು ದೊಡ್ಡ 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 thank you. Wait ಮಾಡಿ, ಇನ್ನೂ ಮುಗ್ದಿಲ್ಲ. ಇಲ್ಲಿ ಸೆಲೆಬ್ರೇಷನ್ ಮಾತ್ರ ಅಲ್ಲ, ಪ್ರೈವೇಟ್ ಥಿಯೇಟ್ರು available ಇದೆ. ಇಲ್ಲಿ couples four ninety nine and four ಮೆಂಬರ್ಸ್ಗೆ just seven ninety nine ಇಂದ ಸ್ಟಾರ್ಟ್ ಆಗುತ್ತೆ. And food starts at just ninety nine rupees ಅಂದರೆ ನೀವು ನಂಬ್ತೀರಾ? ನಂಬಲ್ಲ ಅಲ್ವಾ? ಅದಕ್ಕೆ ಒಂದ್ಸಲ ಹೋಗಿ ವಿಸಿಟ್ ಮಾಡಿ, ಆಮೇಲೆ ನಂಬಿ, ಆಯಿತಾ? ಕಮ್ಮಿ ಪ್ರೈಸ್ಗೆ ಒಳ್ಳೆ ಕ್ವಾಲಿಟಿ ಕೊಡ್ತಾರೆ ಅಂದರೆ ಯಾಕೆ ಮಿಸ್ ಮಾಡ್ತೀರಾ? ಸೊ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಯಾರಾಗಿದ್ರು ಕರ್ಕೊಂಡೋಗಿ ಎಂಜಾಯ್ ಮಾಡಿ, ಆಯಿತಾ? ಬಾಯ್.
ಓಕೆ, ಈಗ ಅಮ್ಮ ಇಲ್ಲಿ ನೋಡಿ. ಹಾಂ
ಅಲ್ಲ, ಅವಾಗಿಂದ ನಾನು ಎಷ್ಟು ಸುಲ್ದಿದ್ದೀನಿ ನೋಡ. ಹಾ, ನಿಮ್ಮ ಮಾಮ ನೋಡು.
ಹಾಂ
ಎಲ್ಲ ಮಾಡ್ಬೇಕು, ಎಲ್ಲರೂ ಮಾಡ್ಬೇಕು.
ಇದು ಮಾಮ, ಅದು ಬೇರೆ ಸುಲ್ದಿರೋದು. ಅಮ್ಮ ಏನಮ್ಮ ನೀನು ಏನಮ್ಮ ಇಷ್ಟೇ ಸುಲ್ದಿದ್ಯಾ? ಅವನೇ ಗೆದ್ದಿರೋದಲ್ಲಮ್ಮ.
ನಾನು ನಾನು ಎಷ್ಟೋ ಅಲ್ಲಿ ಸುಲ್ತಾ ಸುಲಿತಾ ಇದ್ದಿದ್ದು.
ಪ್ರಾಮಿಸ್ ಇಲ್ಲ ಇದು.
ಶಪ್ಪ, ನೀನು ಎಂಥ ಸುಳ್ಳುಗಾರ ಆದರೆ ಪ್ರಾಮಿಸ್ ಎಲ್ಲ ಇಡ್ತಾನಲ್ಲಮ್ಮ.
ಇಲ್ಲ, ಅವಾಗಲೇ ಸುಲ್ದಿದ್ಲು ನಿಮ್ಮಮ್ಮ.
ಹಾಂ
ಇಲ್ಲ ಇಲ್ಲ ಇಲ್ಲ,
ನಾನು ಅರ್ಧ ಸುಲ್ದಿದ್ದೆ, ಆಮೇಲೆ ಅಲ್ಲಿ ಅಲ್ಲಿ ಕುತ್ಕೊಂಡ ಅವನು ನನ್ಗೆ ಈ ಕಡೆ ಬಿಟ್ಟು ಹಾಕ್ತಾನೆ ನೋಡು.
ಹಾಂ ಹಾಂ
ಇವಾಗ ಒಂದು ಈ ಒಂದು ಹದಿನೈದು ಹದಿನೈದು ನಿಮಿಷ ಆಗಿರ್ಬೇಕು ಅಷ್ಟೇ, ಇಷ್ಟು ಸುಲ್ದಿನಿ.
ಪ್ರಾಮಿಸ್ ಎಲ್ಲ ಇಡ್ತೀಯಲ್ಲ ನೀನು, ಎಂಥವನ್ ಇರಬೇಕು ನೀನು.
ನಾನೇ ಕಣ ಸುಲ್ದಿರೋದ್ಲೆ. ಅಮ್ಮ ನಾಟಕ ಆಡ್ತಾರದು ವಿಡಿಯೋಗೆ.
ಅಬ್ಬಾ, ಏನಮ್ಮ ಇದು, ಏನು ಬಿರುದು ಕೊಟ್ಟನಮ್ಮ ನಿನಗೆ?
ನಾಟಕ ಬೇರೆ ಆಡ್ತಾರೆ ನೋಡು.
ಶಬಾಷ್, ನಿನ್ನನ್ನು ನಿನಗೆ ಜನ್ಮ ಕೊಟ್ಟಿದ್ಕ ಅಮ್ಮನಿಗೆ ಒಳ್ಳೆ ಮರ್ಯಾದೆ ಕೊಟ್ಟೆ ಬಿಡ. ಥೂ ನೀಚ.
ಏ ಯಾಕಲೆ
ನೋಡ್ದ, ನಿನಗೆ ಹೋಲ್ಸೋದು, ನಿನಗೆ ವಹಿಸ್ಕೊಂಡು ಮಾತಾಡಿದ್ರೆ ನೀನು. ಎಲ್ಲರೂ ಹೇಳ್ತಾರೆ ಏನೋ ಕೊನೆ ಮಕ್ಕಳೇ ಮನೇಲಿ ಮುದ್ದು ಅಂತ, ಆದರೆ ನಮ್ಮಮ್ಮನಿಗೆ ನಾನಲ್ಲ ಅವನಂದ್ರೇ ತುಂಬ ಇಷ್ಟ ನಮ್ಮಮ್ಮನಿಗೆ.
ಏನಿಲ್ಲ, ಹಾ ಆ ಥರ ಎಲ್ಲ ಏನಿಲ್ಲ.
ಆ ಥರ ಇಲ್ಲ.
ಅವನು ಇವೆಲ್ಲ ಸಾಮಾನ್ಯ
ಇಲ್ಲ, ಆದರೆ ನೀನು ಹಂಗೆ ಮಾಡಲ್ವಲ್ಲ, ಒಬ್ರು ನನಗೊಂದು ಅವನಿಗೊಂದು ಮಾಡ್ತೀಯಾ?
ಪರ್ಕೆ ತಗೊಂಡು ಹೊಡಿತಾನೆ ಇವಾಗ ಜಾಸ್ತಿ ಮಾತಾಡಿದ್ರೆ.
ಅವನೇನಾರು ಕೈಮಾ ಬೇಕು, ಕೈಮಾ ಇಷ್ಟ ನನಗೆ, ಮಟನ್ ಇಷ್ಟ ಅಂದರೆ ಅವನಿಗೆ ಮಟನೇ ಕೈಮಾನೇ ಮಾಡುತ್ತೆ.
ಹಾಂ, ಏನು ಏನಮ್ಮ?
ರಾಘು ರಾಘು ಕಂಡ್ರು ಇಷ್ಟನೇ. ಅವನ್ ದೊಡ್ಡ ಮಗ,
ಹಾಂ, ಅವನು ಎರಡನೇ ಅವನು.
ಅವ್ನ್ಗೆ ಅವ್ನ್ ದೊಡ್ಡವನು, ಅವನ್ಗೆಲ್ಲ ಅರಿವಿದೆ. ಇವ್ರಿಗಿನ್ನು ಚಿಕ್ಕವನು, ಚಿಕ್ಕವರು ಇನ್ನು ಏನು ಏನು ಜವಾಬ್ದಾರಿ ಇಲ್ಲ.
ನನ್ನ ಎಳೆಯ ದೊಡ್ಡವನು ತುಂಬಾ ಇವನು ಅವನು ತುಂಬಾ ಚುರುಕು.
ಕ್ರಿಮಿನಲ್ ನನ್ ಮಗ ತುಂಬಾ.
ಸರಿ ಸುಲೀರಿ,
ಯಾವ್ದ್ರಲ್ಲಿ ಕ್ರಿಮಿನಲ್ಲು?
ಬುದ್ಧಿ ಎಲ್ಲ ಮ್ಯಾಕೆಲ್ಲ ಚೆನ್ನಾಗೈತೆ.
ಕೆಲಸ ಮಾಡೋದ್ರಲ್ಲೆಲ್ಲ ಕ್ರಿಮಿನಲ್ ಅವನು.
ಅದನ್ನ ಮೆನ್ಷನ್ ಮಾಡು.
ಹಾಂ, ಇವಮ್ಮ ಹೇಳೋದೇ ಇಲ್ಲ, ಆ ಥರ ಹೇಳಲ್ಲ ಇವಮ್ಮ.
ಅದೇ ಮತ್ತೆ ಕೆಲಸ ಎಲ್ಲ ಚೆನ್ನಾಗ್ ಮಾಡ್ತಾನೆ, ಟಕ್ ಅಂತ ಮಾ ಯಾವುದೇ ಒಂದ್ ಮಾಡ್ಬೇಕು ಅಂದ್ರು ಮಾಡ್ಬಿಡ್ತಾನೆ, ಬಿಡೋದಿಲ್ಲ ಅಂತವನು.
ಏನು ಕೆಲಸ ಇದ್ರೂ ಟಕ್ ಟಕ್ ಅನ್ನಂಗೆ ಮಾಡಿಬಿಡ್ತಾರೆ, ಹಠಗಾರ.
ಹ್ಮ್.
ಓಕೆ, ಇಲ್ಲಿ ಇಲ್ಲಿ ನೋಡಿರಿ.
ಹಠಗಾರ, ಛಲಗಾರ, ಮೋಸಗಾರ.
ಆಯ್ತು ಬಿಡಪ್ಪ. ನೋಡ, ನಾನು ಯಾವತ್ತು ಹೇಳ್ಕೊಂಡು ಮಾಡೋನಲ್ಲ, ಮಾಡಿದ್ಮೇಲೆ ಒಂದಲ್ಲ ಒಂದಿನ ಪ್ರಪಂಚನೇ ಮಾತಾಡುತ್ತೆ ನನ್ನ ಬಗ್ಗೆ, ಗೊತ್ತಾಯ್ತಾ?
ಸೊ
ಸರಿ ಓಣ ಶುಂಡ್ರು ಓನಪ್ಪ ಚುಂದ್ರಿ.
ಆ ಥರ ಆಗ್ಲಿ ಅಂತ ನಾವು ಆಶಿಸ್ತೀವಿ.
ಸರಿ, ಇಲ್ಲೋಡಿಲ್ಲಿ ಇಲ್ಲೋಡ, ಬಾ ಹೋಗೋಣ ಬಾ.
ಅವನು ಜಲಕೃಷ್ಣ ಜಲಕೃಷ್ಣ ಅನ್ನೋದು.
ಹ್ಞೂ ಓಕೆ, ಸುಲೀರಿ.
ಓಕೆ, ಕಾರು ನಮ್ಮ ಮನೆ ಮುಂದೆ ನಿಲ್ಸಿದ್ವಾ, ಸೊ ಒಂದು ಹೆಗ್ಣ, ದಪ್ಪು ಹೆಗ್ಣ ಬಂದು ನಮ್ಮ ಕಾರ್ದು ಒಳಗಡೆ ಬ್ಯಾನೆಟ್ ಒಳಗಡೆ ಎಲ್ಲ ನುಗ್ಗಿ ವಯರ್ ಗಿಯರ್ ಎಲ್ಲ ಕಚ್ಚ ಹಾಕಿ ಎಲ್ಲ ಕಚ್ಚಾಕ್ಬಿಟ್ಟು ಈ ಪರಿಸ್ಥಿತಿಗೆ ತಂದಿಟ್ಟಿದೆ.
ಈಗೆಲ್ಲ ರಿಪೇರಿ ಆಯಿತು, ರೆಡಿ ಮಾಡಿಸಿದ್ವಿ ವಯರು.
ಹಾ, ಏನಪ್ಪ ರೆಡಿ ಮಾಡ್ಸಿದೀವಿ ಎಲ್ಲ. ಓಕೆ, ಇವಾಗ ರೆಡಿ ಮಾಡಿಸ್ಕೊಂಡು ಮನೆಗೆ ತಗೊಂಡು ಹೋಗ್ತೀವಿ. ಅವಾಗ ಹೇಳ್ತೀನಿ ಎಷ್ಟಾಯ್ತು ಏನೋ ಅಂತ.
ಸರಿ,
ಓಕೆ, ಇವಾಗ ನೋಡಿ ಇಲ್ಲಿ ರಾಕೆಟ್ ಹೋಗ್ತಾ ಇದೆ, ರಾಕೆಟ್ ಲಾಂಚ್ ಆಗ್ತಿದೆ ನೋಡಿ, ಹೋಗ್ತಾ ಇದೆ ನೋಡಿ ಅಲ್ಲಿ ಹೋಗ್ತಾ ಇದೆ. ಅಲ್ಲಿ ಜಟ್ನ ನೋಡ್ಕೊಂಡ್ ಬಂದ್ವಿ. ಇಲ್ಲಿ ನಮ್ ಡ್ಯಾಡಿ ವೆಂಕಟೇಶ್ವರ ಸ್ವಾಮಿ ಲಕ್ಷ್ಮೀ ತಾಯಿ ಅವ್ರಿಗೆ ಪೂಜೆ ಮಾಡ್ತಾವ್ರೆ. ಮತ್ತೆ ಇಲ್ಲಿ ಗಣಪತಿ ಅವರು ಇದ್ದಾರೆ, ಆಂಜನೇಯ ಸ್ವಾಮಿ ಅವರು ಇದ್ದಾರೆ, ಸಾಯಿಬಾಬಾ ಅವರು ಇದ್ದಾರೆ.
ಇವತ್ತು ಇದಲ್ಲ ಏನು ವೈಕುಂಠ ಏಕಾದಶಿ, ಅದಕ್ಕೋಸ್ಕರ ಪೂಜೆ ಫುಲ್ ಗ್ರ್ಯಾಂಡ್ ಆಗಿ ನಡೀತಿದೆ.
ಏನು ವೈಕುಂಠ ಏಕಾದಶಿ. ನಾನ್ ದೇವಸ್ಥಾನಕ್ಕೆ ಹೋಗಿ ಬಂದೆ, ಬಟ್ ಅಲ್ಲಿ ವಿಡಿಯೋ ಮಾಡಕ್ಕೆ ಬಿಡ್ಲಿಲ್ಲ ಕಣ.
ಬಿಡಲ್ಲ.
ಸುಮಾರು ಜನ ಮಾಡ್ಕೊಂಡು
ನಾನು ಮಾಡೋಕ್ಕೆ ಇದು ಮಾಡಿದೆ, ಬಿಡಲೇ ಇಲ್ಲ ಅವರು.
ಏ ದೇವಸ್ಥಾನದಲ್ಲಿ ಬಿಡಲ್ಲ ಅಮ್ಮ, ಯಾವ ದೇವಸ್ಥಾನದಲ್ಲಮ್ಮ ಬಿಡ್ತಾರೆ ವಿಡಿಯೋ ಮಾಡೋಕ್ಕೆ? ಅದು ಮೊನ್ನೆ ನಾವು ರಾಘವೇಂದ್ರ ಸ್ವಾಮಿಗೆ ಹೋಗಿದ್ದೆ, ಕದ್ದು ಮುಚ್ಚಿ ಅದೇ ಮಾಡಿದ್ದೈತೆ.
ಈಗ ಹೋಗಿ ಮಾಡ್ಕೊಂಡು ಹಂಗೆ ಬಿಡು, ಚೆನ್ನಾಗಿರ್ತಿಲ್ಲ ಲೈಟ್. ಬೇಡ, ಈಗ ಲೈಟ್ಗಳೆಲ್ಲ ಬಿಟ್ಟಿರ್ತಾರೆ, ಹೋಗಿ ಮಾಡ್ಕೊಂಬ.
ಹಾಂ ಹ್ಞೂ ಸರಿ ಸರಿ,
ಹಂಗೆ Arjun ಕರ್ಕೊಂಡು ಹೊರಗಡೆ.
ಓಕೆ, ಬಾಯ್ ಬಾಯ್.
ನಾವು ಹೋಗ್ಬೇಕು ಅನ್ನಂಗಿಲ್ಲ, ಹೋಗಿ ಸಪ್ಪು ಕುತ್ಕೊಂಡ್ಬಿಡ್ತಾನೆ. ಸರಿ ಆಚೆ ವೇಣುನೇ ನೋಡ್ತವನೆ. ಅಪ್ಪ ಮಗ ಹಿಂಗೆ ಕುತ್ಕೊಂಡ್ಬಿಡ್ತಾರೆ ಇಬ್ರು. ಇಲ್ಲೇ ಇರಪ್ಪ ಶಂಟ್ರು, ಬರ್ತೀವಿ. ಸರಿ ಓಕೆ ಅಮ್ಮ.
ಹ್ಮ್
ಏನಮ್ಮ ಅದು, ಇತ್ತೀಚೆಗೆ ನಮ್ಮಮ್ಮ ಒಂದೇ ಆ್ಯಪಲ್ಲು ನೈಟ್ ಹೊತ್ತು ಮಲಗ್ಬೇಕಾದ್ರೆ ತಿಂತಾರೆ, ಡಯಟ್ ಊಟ ಮಾಡಲ್ಲ.
ಇಲ್ಲ.
ನಿಂಗೆ ಇನ್ನೊಂದು ವಿಷಯ ಗೊತ್ತಾ?
ಹ್ಮ್
ಡಾಕ್ಟರ್ಸು ಸಜೆಸ್ಟ್ ಮಾಡ್ತಾರೆ ನೈಟ್ ಹೊತ್ತು ಆ್ಯಪಲ್ ತಿನ್ನಬಾರ್ದು ಅಂತ, ಗೊತ್ತಾ? ಅಂದರೆ ಆ್ಯಪಲ್ ತಿನ್ನಬಾರ್ದು ಅಂದರೆ ಊಟ ಆದಮೇಲೆ ತಿನ್ನಬಾರ್ದು ಅಥವಾ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನೈಟ್ ಹೊತ್ತು ಆ್ಯಪಲ್ ತಿನ್ನಬಾರ್ದು ಅಂತಾರೆ.
ತಂದಿದ್ದೆ. ಆಯ್ತು ಬಿಡು, ಇನ್ಮೇಲೆ ತಿನ್ನೋದು.
ಏನಪ್ಪ ನಿನಗಂತೂ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತೆ. ನೋಡಿ ನಮ್ಮಮ್ಮ ಇನ್ನೂ ಸಣ್ಣ ಆಗ್ಬೇಕಂತೆ, ಏನೋ ಡಯಟ್ ಸ್ಟಾರ್ಟ್ ಮಾಡಿ ಫುಲ್ಲು ಹಣ್ಣು ಅಷ್ಟೇ ನೈಟ್ ಹೊತ್ತು ಊಟ ಬಿಟ್ಬಿಟ್ಟವ್ರೆ. ಇದಕ್ಕೆ ನಿನ್ನ ಅಭಿಪ್ರಾಯ ಏನು ಮಮ್ಮ?
ಇಲ್ಲ, ನಾನು ನನ್ನ ತಂಗಿ ಪ ರೂಲ್ಸೇ ಫಾಲೋ ಮಾಡ್ತಾ ಇದ್ದೀನಿ.
ಹಾಂ ಹಾಂ
ಸ್ವಲ್ಪ ನಾನು ಊಟ ಕಮ್ಮಿ ಮಾಡಿದ್ದೀನಿ ಈ ನಡುವೆ.
ಹಾಂ
ಏನಿಲ್ಲ, ಒಂದು ಸ್ವಲ್ಪ ಒಂದು ಒಂದು ತಟ್ಟೆ ಅನ್ನ.
ಹಾಂ
ಇವತ್ತು ಕೈಮಾ ಮಾಡಿದ್ರು, ಒಂದು ನಾಲ್ಕು ಕೈಮದ ಉಂಡೆ ಎಲ್ಲ ತಿಂದೆ.
ಹ್ಞೂ
ಏನು ಮಾಡ್ತೀಯಾ, ಕಮ್ಮಿ ಆಗಬೇಕು ಅಂತೀನಿ. ನಮ್ಮ ತಂಗಿ ಮಾಡಿರೋ ಸಾರು ರುಚಿಗೆ ಜಾಸ್ತಿ ಉಣ್ಣೋಣ ಅನಿಸುತ್ತೆ, ಉಂಡುಬಿಟ್ಟು ಹೊಟ್ಟೆ ಬತ್ತೈತೆ.
ಹ್ಞೂ
ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ.
ಡೈಲಿ ಬಾ ಡ್ಯಾನ್ಸ್ ಸ್ಟುಡಿಯೋಗೆ,
ಬರ್ತೀನಿ ಬರ್ತೀನಿ
ಡ್ಯಾನ್ಸ್ ಹೇಳ್ಕೊಡ್ತೀನಿ, ಡ್ಯಾನ್ಸ್ ಮಾಡುವಂತೆ.
ಬರ್ತೀನಿ. ಅಲ್ಲಿ ನೋಡಿದ್ರೆ ನಮ್ಮ ಅಕ್ಕ, ನಮ್ಮ ಪುಷ್ಪಕ್ಕ
ಹ್ಞೂ
ನಾ ಮೂರು ಮೂರು ಡಿಸೈನ್ನು ಊಟ ಹಾಕುತ್ತೆ.
ಹ್ಞೂ
ಕಬಾಬು, ಮಟನ್ ಸಾರು ಇವೆಲ್ಲ ಇಕ್ಕುತ್ತೆ.
ಹ್ಞೂ
ಇಲ್ಲಿ ಬಂದರೆ ನನ್ನ ತಂಗಿ ಈ ಥರ ಇದು ಮಾಡ್ತಾರೆ.
ಹ್ಞೂ
ನಾನು ತಿಂದು ತಿಂದು ಸಹ ಭಾರಿ ದಪ್ಪ ಆಗ್ತಾ ಇದ್ದೀನಿ.
ಎಲ್ಲೋದ್ರೂ ಒಟ್ಟಿನಲ್ಲಿ ಊಟ ಪುಣ್ಯ ಮಾಡಿದ್ದೆ.
ಹ್ಞೂ,
ಎಲ್ಲರಿಗೂ ಸಿಗುತ್ತಾ ಭಾಗ್ಯ ಊಟ?
ಸಿಗಲ್ಲ ಸಿಗಲ್ಲ.
ಹೌದು, ನಿನ್ನ ರೆಸಲ್ಯೂಷನ್ ಏನು ಹೊಸ ವರ್ಷಕ್ಕೆ?
ನಾನು ಈ ಸರಿ ಎಮ್ ಜಿ ರೋಡಲ್ಲಿ ಮಾಡೋಣ ಅನ್ಕೊಂಡಿದ್ದೀನಿ.
ಆಹಾ,
ನೋಡಿದ್ರು ಉಗುಳಾಡ್ತಾರೆ ಹೋಗಿ ಎಮ್ ಜಿ ರೋಡಿಗೆ.
ಏ ಇಲ್ಲ.
ಅಲ್ಲ, ಈಗ ಹೊಸ ವರ್ಷದ ರೆಸಲ್ಯೂಷನ್ ಅಂದ್ರೆ ಏನು ಗೊತ್ತಾ? ಈಗ ನನ್ನ ಈ ವರ್ಷದ ರೆಸಲ್ಯೂಷನ್ ಏನಿತ್ತು, ಸಣ್ಣ ಸಣ್ಣ ಆಗಬೇಕು ಅಂತ, ಅದು ಆದೆ ಈ ವರ್ಷದಲ್ಲಿ. ನೆಕ್ಸ್ಟ್ ವರ್ಷದಲ್ಲಿ ಬಾಡಿ ಬಿಲ್ಡ್ ಮಾಡಬೇಕು, ಸಿಕ್ಸ್ ಪ್ಯಾಕ್ ಬಿಡಬೇಕು, ಆಮೇಲೆ ಫಿಲಮ್ಮು ಯಾವ್ದಾನ ಸೀರಿಯಲ್ಲು, ಸೊ ಇದೆರಡಕ್ಕೆ ಹೋಗ್ಬೇಕು.
ಹ್ಮ್
ಇದೆರಡು ನಂದು.
ನಾನು ಹೊಸ ನೆಕ್ಸ್ಟ್ ಇದಕ್ಕೆ ನಾನು ಸಿಕ್ಸ್ ಪ್ಯಾಕ್ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಹ್ಞೂ
ನೆಕ್ಸ್ಟ್ ಎಲ್ಲ ಫುಲ್ಲು ಆರೋಗ್ಯದ ಕಡೆ ಗಮನ ಕೊಟ್ಕೊಂಡು ಒಂದ್ ಸ್ವಲ್ಪ ವಾಕಿಂಗು ಗಿಕ್ಕು ಜಿಮ್ ಗಿಮ್ಮು ಹೋಗ್ಬಿಟ್ಟು ನೀನು ಡ್ಯಾನ್ಸ್ ಕ್ಲಾಸಿಗೆ ಬಂದು ಎಲ್ಲ ಇದು ಮಾಡಿ ಒಂದು ಸ್ವಲ್ಪ ಸಿಕ್ಸ್ ಪ್ಯಾಕ್ ಮಾಡಬೇಕು ಅಂತ ಇದ್ದೀನಿ.
ಹ್ಞೂ ಹ್ಞೂ ಸಿಕ್ಸ್ ಹ್ಞೂ
ಸಿಕ್ಸ್ ಪ್ಯಾಕ್ ಇಲ್ದಿದ್ರು ಒಂದು ಒನ್ ಪ್ಯಾಕಾರ ಮಾಡಬೇಕು ಅಂತ ಇದ್ದೀನಿ ನಾನು.
ಒನ್ ಪ್ಯಾಕ್ ಬರಲ್ಲ, ಅದು ಎರಡು ಪ್ಯಾಕ್ ಬರುತ್ತೆ ಬಂದರೆ.
ನೀನ್ ಇವಾಗ ಸಿಕ್ ಸಿಕ್ಸ್ ಪ್ಯಾಕ್ ಮಾಡ್ಬೇಕಾ?
ನೋಡೋಣ.
ನಿಂದೇನಮ್ಮ
ನಂದ ಮನೆ ಕಟ್ಟಿ ಹೊಸ ಮನೆಗೆ ಹೋಗ್ಬೇಕು, ಅದೇ ನನ್ ನನ್ನ ಯೋಚನೆ.
ಈ ವರ್ಷದ ರೆಸೊಲ್ಯೂಷನ್?
ಹ್ಮ್
ಸೊ ಓಕೆ, ಎಲ್ಲಾರ್ದು ವರ್ಷದ ರೆಸೊಲ್ಯೂಷನ್.
ನೋಡೋಣ ನನ್ಗೆ ಏನಾಗುತ್ತೆ. ಒಬ್ಬ ನೆಕ್ಸ್ಟ್ ಇಯರ್ ಅಷ್ಟಕ್ಕೆ ಈಗ ಅನ್ಕೊಂಡಿದೀನಿ, ನೆಕ್ಸ್ಟ್ ಇಯರ್ ನೋಡೋಣ ಏನಾಗುತ್ತೆ ಅಂತ. ಅಷ್ಟಕ್ಕೆ ಆಗುತ್ತಾ ಇಲ್ವಾ ನೋಡೋಣ.
ಓಕೆ, ಇರು. ಹಂಗೆ ಈ ಕಡೆ ಬಂದರೆ ವೇಣು ಮಲ್ಕೊಂಡು ಯಾವ ತೋರ್ಸ, ಹಂಗೆ ಮೊಬೈಲ್ ತಿರ್ಗ್ಸಿ ಏನು ಮಾಡ್ತಿದ್ಯಾ?
ಎಡಿಟ್.
ವ್ಲಾಗ್ ಎಡಿಟ್ ಮಾಡ್ತಿದ್ದಾನೆ ನಮ್ಮದೇ. ಆಯ್ತು, ಎದೋಳು ಈಗ. ಹ್ಞೂ ಎಲ್ಲಾರ್ದು ಒಂದೊಂದು ಹೊಸ ವರ್ಷದ ರೆಸೊಲ್ಯೂಷನ್ ಏನು ಅಂತ ಎಲ್ಲರೂ ಕೇಳ್ಕೊಬಂದೆ.
ಹ್ಞೂ
ನಿಂದೇನು?
ನಂದು ನೆಕ್ಸ್ಟ್ ಇಯರ್ ಪ್ಲ್ಯಾನು ಚೆನ್ನಾಗಿ ದುಡ್ಡು ಮಾಡಬೇಕು, ಅದೇ ಪ್ಲ್ಯಾನ್ ನಂದು.
ಹ್ಞೂ
ಸ್ವಲ್ಪ ಜಾಸ್ತಿ ಚೆನ್ನಾಗಿ ದುಡಿಬೇಕು, ಫಸ್ಟ್ ದುಡಿಬೇಕು,
ಮದುವೆ ಮದುವೆನೂ ಆಗ್ತಾನೆ ನೆಕ್ಸ್ಟ್ ಇಯರು. ಸೊ ಮದುವೆ ಆಗ್ತಾ ಇರ್ತಾನೆ.
ಚೆನ್ನಾಗಿ ಫಸ್ಟ್ ದುಡಿಬೇಕು, ಆಮೇಲೆ ನೋಡೋಣ ಏನಾಗುತ್ತೆ ಏನು ಅಂತ, ವಿಧಿ ಬರಹ.
ಓಕೆ ರೆಡಿ.
ಹ್ಮ್
ಇಲ್ಲಿ ನೋಡಿ, ಇಲ್ಲಿ ನಿಂದು ಹೊಸ ವರ್ಷದ ರೆಸೊಲ್ಯೂಷನ್ ಏನು?
ಹ್ಮ್
ಹೊಸ ವರ್ಷದ ರೆಸೊಲ್ಯೂಷನ್
ಏನು ಮಾಮೂಲಿ ಮಾಮೂಲಿ.
ಆ ಮಾಮೂಲಿ ಗೇಮ್ ಆಡ್ತಿರೋದೆ.
ಹ್ಮ್
ಇನ್ ನೀನೇ ಹೊಸ ಗೇಮ್ ಏನಾರ ಕಂಡುಹಿಡಿಬೇಕು ಅನ್ಕೊಂಡಿದ್ಯಾ?
ಎಸ್.
ಸರಿ, ಕಂಡಿಡಿ.
ಹ್ಮ್.
ಸರಿ, ನಿಂದೇನಪ್ಪ ರೆಸೊಲ್ಯೂಷನ್? ನನ್ನ ಮಕ್ಕಳ ನಿಮ್ಮ ಜೊತೆ ಆಚೆ ಓಡಾಡೋದೇ ನನ್ನ ರೆಸೊಲ್ಯೂಷನ್ ನೋಡ್ಕೊಂಡಿರ್ತಾನೆ. ಓಕೆ, ಈಗ ವ್ಲಾಗ್.
ಅನ್ನ ಅನ್ನ ಮತ್ತೆ ಇದು ಎಲ್ಲ ತುರುಕ್ತಿವಲ್ಲ ಸದ್ಯ, ಇವ್ರು ಯಾರು ನನ್ನ ಅನ್ನ ಏನು ತುರುಕ್ತಾ ಇರ್ಲಪ್ಪ ಅಂತ ಬೇಡ್ಕೊತೈತ ಅದೇ ಅದ್ರ.
ನಿಜವಾಗ್ಲೂ ಅಜ್ಜಿ ಇದ್ದಾಗ ಎಷ್ಟು ಚೆನ್ನಾಗಿ ನೋಡ್ಕೊತಿತ್ತು ಗೊತ್ತೇನಮ್ಮ. ಅಲ್ಲ, ನೀವು ನೋಡ್ಕೊಳ್ಳಲ್ಲ ಅಂತ ಅಲ್ಲ, ನೀ ನಿಮ್ಮದೇ ನಿಮ್ಗೆ ಆಗಿರುತ್ತೆ. ಬಟ್ ಅಜ್ಜಿ ಇದ್ದಾಗ ಪಾಪ.
ನೀವು ಅದು ಕಟಿಂಗ್ ಮಾಡಿಸ್ರು ಅಂದ್ರೆ ಕೊನೆಗೂ ಮಾಡಿಸ್ತಾ ಇಲ್ಲ.
ಏ ಕಟ್ಟಿಂಗ್ ಬೇಡ ಅವನಿಗೆ, ಫುಲ್ ಕೂದಲು ಬಿಟ್ಟು ಈ ಸತಿ
ಕಣ್ಣಾರ ಕಾಣಂಗ್ ಮಾಡ್ರಪ್ಪ.
ಬಾಬ್ ಕಟ್ ಮಾಡ್ಕೊಂಡು. ಅಜ್ಜಿ ನಿಜ ಮೂರು ತಮ ಮೂರೊತ್ತು ಚಿಕನ್ ಬೇಯಿಸಿ ಹಾಕತ್ ಕಣಮ್ಮ ಪಾಪ ಅಜ್ಜಿ.
ಅಯ್ಯೋ ಅಜ್ಜಿ ನೆನ್ಸ್ಬೇಡ ಸುಮ್ಮನಿರಪ್ಪ, ಬೇಜಾರಾಗುತ್ತೆ.
ಯಾರೋ ಕಮೆಂಟ್ ಮಾಡ್ತೀವಿ, ಒಂದು ಮೂರ್ನಾಲ್ಕು ಜನ ಕಮೆಂಟ್ ಮಾಡಿದರು, ಬ್ರೋ ಬೇಜಾರು ಮಾಡ್ಕೋಬೇಡಿ, ನಮಗೆ ಏನು ನಿಮ್ಮ ವ್ಲಾಗಲ್ಲಿ ಅಜ್ಜಿ ಇಲ್ಲದೆ ನೋಡೋಕ್ಕೆ ಒಂಥರ ಬೇಜಾರಾಗ್ತಿದೆ, ಅದಕ್ಕೆ ಇಷ್ಟು ದಿನ ನೋಡ್ತಿರ್ಲಿಲ್ಲ, ಇನ್ಮೇಲೆ ಮಿಸ್ ಮಾಡಲ್ಲ ನೋಡ್ತೀವಿ, ನಮಗೆ ಎಷ್ಟು ಕಷ್ಟ ಆಗ್ತಿದೆ ಅಂದರೆ ನಿಮ್ಗೆ ಇನ್ನೆಷ್ಟು ಕಷ್ಟ ಆಗಲ್ಲ ಅಂತ.
ಏನಂತ?
ಪಾಪ
ಕಷ್ಟನ ನಮ್ಗೆ ನಿಜವಾಗ್ಲೂ ಭಾಳ ಬೇಜಾರಂದ್ರೆ ಅದು ನೆನ್ಸ್ಕೊಳಕ್ಕೆ ಆಗಲ್ಲ, ಅಷ್ಟು ಬೇಜಾರಾಗುತ್ತೆ.
ಮೇಯ್ನು ನಾವು ಆ ಮನೆ ಖಾಲಿ ಮಾಡ್ಕೊಂಡು ಬಂದಿದ್ದು ಎಷ್ಟೋ ಜನಕ್ಕೆ ಏನಕ್ಕೆ ಏನಕ್ಕೆ ಅಂತ ಕೇಳ್ತಿದ್ರಿ. ಮೇಯ್ನ್ ಇದೇ ಕಾರಣ, ಎಲ್ಲೋದ್ರೂ ಅಜ್ಜಿ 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 ನೆನಪಾಗೋರು.
ಆ ಮನೆ ಎಲ್ಲ ಬಿದ್ದು ಒದ್ದಾಡ್ಬಿಡೋಳು ನಿಮ್ಮ ಅಜ್ಜಿ, ಅಲ್ಲಿ ಕುತ್ಕೋ ಇಲ್ಲಿ ಕುತ್ಕೋ ಇಲ್ಲಿ ಕುತ್ಕೊಂಡು ಅಲ್ಲಿ ಕುತ್ಕೊಂಡು ಅದೇ ನೆನಪು.
ಹ್ಞೂ ಕೊನೆ ಪಕ್ಷ ಆಚೆಗಡೆನೂ ಕೂತಿರೋದು ಏನೇನೋ ಮಾಡ್ಕೊಂಡು.
ನಿಮ್ಮ ಅಜ್ಜಿ ಯಾವಾಗ ಸತ್ತೋಯ್ತ ಅವಾಗ್ಲೇ ಬಿಟ್ಬಿಟ್ಟೆ ಹೊರಗಡೆ ಕುತ್ಕೊಳ್ಳೋದು ನಾನು, ಅಲ್ಲೇನೋ.
ಆಗುತ್ತೆ, ಏನು ಮಾಡೋಕ್ಕಾಗಲ್ಲ ನಮ್ಮ ಅಜ್ಜಿ ನೆನಪು, ಬಟ್ ಮುಂದೆ ಸಾಕ್ಬೇಕಲ್ಲ.
ಇವತ್ತಷ್ಟೇ ನೆನಪಂತೂ ಆ ಇದು ಮೊಬೈಲಲ್ಲಿ ನೋಡಿದೆ, ಅಪ್ಪ ನೋಡೋಕ್ಕೆ ಆಗಿಲ್ಲ, ಭಾಳ ಒಂಥರ ಹೊಟ್ಟೆ ಎಲ್ಲ ಸಂಕಟ ಸಂಕಟ ಆದಂಗೆ ಆಗೋಯ್ತು, ಆಫ್ ಮಾಡ್ಬಿಟ್ಟೆ.
ಸರಿ, ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಕಣಮ್ಮ.
ಭಾಳ.
ಎಲ್ಲರಿಗೂ ಬಾಯ್ ಬಾಯ್ ಹೇಳ್ಬಿಡ್ರಿ.
Bye bye, good night,
okay, next ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.
love you all.